ಕಳೆದ ಆರು ತಿಂಗಳಿಂದ ಈ ನಮ್ಮ ಪ್ರಾಪರ್ಟಿ ಮಾಲೀಕರ ಗೋಳು ಒಂದೇ, ಈ ಖಾತಾ, ಈ ಖಾತಾ, ಈ ಖಾತಾ. ಒಂದು ಕಡೆ ರೆಗ್ಯುಲರ್ ಆಗಿ ಕಳೆದ ಆರು ತಿಂಗಳಿಂದ ನಾವು ಎ ಖಾತಾ ಬಿ ಖಾತಾ ಏನಂತೀವಿ, ಅಪ್ಲೈ ಆದರೆ ಬರ್ತಾ ಇಲ್ಲ. ಮೊದಲು ಮೂರು ದಿನದಲ್ಲಿ ಬರ್ತಾ ಇತ್ತು, ಒಂದು ತಿಂಗಳು ಒಂದೂವರೆ ತಿಂಗಳು ಚೆನ್ನಾಗಿತ್ತು, ಆಮೇಲೆ ಕತೆ ಕ್ಲೋಸ್. ಕೆಲವು ಸಲ ಯಾವುದೇ ರೀಸನ್ ಕೊಡದೆ ರಿಜೆಕ್ಟ್ ಆಗ್ತಾ ಇದೆ. ಒಂದು ಪತ್ರಿಕೆ ಹೇಳಿಕೆ ಕೊಡಿ ಸ್ವಾಮಿ, ನೀವು ಮಂತ್ರಿಗಳು ತುಂಬ ಬ್ಯುಸಿ ಇದ್ದರೆ ಅಧಿಕಾರಿಗಳಾದ ಒಂದು ಹೇಳಿಕೆ ಕೊಡ್ಬೋದಲ್ವಾ? ತಮಗೇನಾದರೂ ಶೋಕಾಸ್ ನೋಟಿಸ್, ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಶೋಕಾಸ್ ನೋಟಿಸ್ ಬಂದರೆ ಮೊದಲು ಗಾಬರಿ ಆಗಬೇಕಾಗಿಲ್ಲ. ನಮಸ್ಕಾರ, ನನ್ನ ಹೆಸರು ಬಾಲು. ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಕೆಲವು ತಿಂಗಳುಗಳಿಂದ ವಿಡಿಯೋಗಳನ್ನ ಮಾಡ್ತಾಯಿದ್ದೀವಿ. ಉದ್ದೇಶ ಜನಸಾಮಾನ್ಯರಿಗೆ ಪ್ರಾಪರ್ಟಿಗೆ ಸಂಬಂಧಪಟ್ಟ ವಿಷಯಗಳನ್ನ ಆದಷ್ಟು ಸರಳವಾಗಿ ಹೇಳುವುದು, ಹೇಳುವುದರ ಮೂಲಕ ನಾವು ಕಲಿಯೋದು, ಜನಗಳು ತಿಳ್ಕೊಳ್ಳೋದು, ಹೀಗೆ ಗಿವ್ ಅಂಡ್ ಟೇಕ್. ಎಲ್ರಿಗೂ ಗೊತ್ತಿದೆ, ಕಳೆದ ಆರು ತಿಂಗಳಿಂದ ಈ ನಮ್ಮ ಪ್ರಾಪರ್ಟಿ ಮಾಲೀಕರ ಗೋಳು ಒಂದೇ, ಈ ಖಾತಾ, ಈ ಖಾತಾ, ಈ ಖಾತಾ. ಆಗಸ್ಟ್ ಹದಿನೈದನೇ ತಾರೀಕಾಯಿತು, ಆಗಸ್ಟ್ ಇಪ್ಪತ್ತನೇ ತಾರೀಕಾಯಿತು. ಮಂತ್ರಿಗಳು, ಅಧಿಕಾರಿಗಳು ಎಲ್ಲರೂ ಹೇಳಿದ್ರು, ಅದೇನೋ ಆಟೋಮೇಟೆಡ್ ಆಗತ್ತೆ, ಐದು ಪರ್ಸೆಂಟ್ ಗೈಡ್ಲೈನ್ಸ್ ಅಲ್ಲಿ ಕಟ್ಕೋಬೇಕು, ಖಾತಾ ಇಲ್ಲದೆ ಇರೋರ್ಗೂ ಕೊಡ್ತೀವಿ, ಆಧಾರ್ ಮೂಲಕ ಆಗತ್ತೆ, ಹೀಗೆ ಏನೇನೋ ಆಶ್ವಾಸನೆಗಳು ಬಂತು. ಆಗಸ್ಟ್ ಹದಿನೈದಕ್ಕೆ ಲಾಂಚ್ ಆಗ್ತದೆ ಅಂದರು. ಇದು ರೆವಿನ್ಯೂ ಸೈಟ್ಗಳಿಗೆ, ಬಿ ಖಾತಾ ಸೈಟ್ಗಳಿಗೆ ಅದು ಬಿಡಿ. ಈಗ ಎ ಖಾತಾ ಅಂದರೆ, ಎ ಖಾತಾ ಏನು ಅಂದರೆ ಸುಮಾರು ಸಲ ಹೇಳಿದ್ದೀವಿ, ಮತ್ತೊಮ್ಮೆ ಹೇಳಬೇಕು ಅಂದರೆ ಅಪ್ರೂವ್ಡ್ ಲೇಔಟ್, ಸರ್ಕಾರದ ಎಲ್ಲ ನಿಯಮಗಳನ್ನು ಪಾಲಿಸಿ ಸರ್ಕಾರಕ್ಕೆ ಸಲ್ಲಬೇಕಾದ ಎಲ್ಲ ರೆವಿನ್ಯೂ ಅಂದರೆ ಎಲ್ಲ ಹಣವನ್ನು ತುಂಬಿ ಇರುವ ಲೇಔಟು, ಅದಕ್ಕೆ ಕೊಟ್ಟಿರುವ ಖಾತಾ ಎ ಖಾತಾ, ಅದನ್ನು ಮಾಡಿಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ ಸ್ವಾಮಿ. ಅದನ್ನು ಮಾಡಿಸ್ಕೊಳ್ಳೋಕೆ ಯಾಕೆ ಆಗ್ತಾ ಇಲ್ಲ ಗೊತ್ತಿಲ್ಲ. ಈಗ ಇಲ್ಲಿ ಒಂದು ರಿಜೆಕ್ಷನ್ ಕೊಟ್ಟಿದ್ದಾರೆ ನಮ್ಮ ಘನತೆ ವೆತ್ತ ಕರ್ನಾಟಕ ಸರ್ಕಾರದ ಅಧಿಕಾರಿಗಳು. ಸದರಿ ಸ್ವತ್ತಿನ ಖಾತೆಗೆ ಸದರಿ ಸ್ವತ್ತಿನ ಖಾತೆಗೆ ಇಂದಿನ ಸಹಾಯಕ ಅಧಿಕಾರಿ ಸಹಿ ಮಾಡಿರುವುದಿಲ್ಲ. ಸದರಿ ಸ್ವತ್ತಿನ ಖಾತೆಗೆ ಇಂದಿನ ಸಹಾಯಕ ಅಧಿಕಾರಿ ಸಹಿ ಮಾಡಿರುವುದಿಲ್ಲ, ಆದ್ದರಿಂದ ಅರ್ಜಿಯನ್ನು ತಿರಸ್ಕರಿಸಲಾಗಿದೆ. ಸರಿ, ಅವನು ಇನ್ನೊಂದು ಹೋಯ್ತು. ನೆಕ್ಸ್ಟು ಅದೇನೋ ಅಪ್ಡೇಟ್ ಬರ್ತದೆ ಅಂದ್ರಲ್ಲ, ನಾವು ಇನ್ನೇನು ಅಪ್ಡೇಟ್ ಬರ್ತದೆ ಅಂತ ಜನಗಳು ಕಾಯ್ತಾ ಇದ್ವಿ. Property not approved by A R O, ಇದು ಯಾವ ಸೈಟು ಅಂತ ಕೇಳ್ತಾ ಇದ್ದೀರಾ? ಇದು B D A site, H B R ಲೇಔಟಲ್ಲಿರುವ B D A site, B D A khata. ಆ ಖಾತಾ ಬದಲಾವಣೆಗೆ, ಈ ಖಾತಾಗೆ ಅಥವಾ ಖಾತಾ ಬದಲಾವಣೆಗೆ ಏನಾದರೂ ಇರಲಿ, ಅಪ್ಲೋಡ್ ಮಾಡಿದಾಗ ಈ ಥರ ಮೆಸೇಜ್ಗಳು ಬರುತ್ತೆ. ಈ ಮೆಸೇಜಿನ ಸ್ಕ್ರೀನ್ಶಾಟ್ಗಳು ನಮ್ಮ ಟೀಮ್ ಅವರು ತಮಗೆ ತೋರಿಸ್ತಾರೆ.
ಇದನ್ನು ಯಾರ ಹತ್ರ ಹೋಗಿ ಕೇಳೋದು? ಸರಿ, ಅದಕ್ಕೆ ನಾನೇನು ಮಾಡಿದೆ, ಕಮಿಷನರ್ಗೆ ಮೇಲ್ ಹಾಕಿದೆ. ಕಮಿಷನರಿಂದ ಒಂದು ಮೇಲು ತುರ್ತು ಗಮನ ಕೊಟ್ಟು ಇಮಿಡಿಯೇಟ್ ಸಾಲ್ವ್ ಮಾಡಬೇಕು. ನಾನು ಅರೆ ಸರ್ಕಾರ ಎಷ್ಟು ಚೆನ್ನಾಗಿದೆ ನನಗೆ. ಅದಾಗ ಐದು ದಿನ ಆಯಿತು, ಯಾರೂ ಫೋನ್ ತೆಗಿಯಲ್ಲ. ಎ ಆರ್ ಒ ಹತ್ರ ಹೋಗಬೇಡಿ ಅಂತ ಸರ್ಕಾರ ಹೇಳಿದೆ. ಆದರೂ ನಾನು ಎ ಆರ್ ಒ ಆಫೀಸ್ಗೆ ಹೋದೆ. ಎ ಆರ್ ಒ ಆಫೀಸ್ ಅಂದರೆ ಅಸಿಸ್ಟೆಂಟ್ ರೆವಿನ್ಯೂ ಆಫೀಸ್ ಅಥವಾ ವಾರ್ಡ್ ಆಫೀಸ್. ಆ ಸಂಬಂಧಪಟ್ಟ ವಾರ್ಡ್ ಆಫೀಸ್ಗೆ ಹೋದರೆ ಅದೇ ಸರ್ ರಿಜೆಕ್ಟ್ ಆಗಿದೆ ಅಂತಾರೆ. ಆ ನಗು, ಆ ನಗುವಿನ ಹಿಂದಿರೋ ಒಂದು ಅಸಹ್ಯ ಅಲ್ಲ ಸರ್. ಅವ್ನು ತರ್ಟಿ ಫಾರ್ಟಿ ಸೈಟ್ ಕಟ್ಕೊಂಡು ಅವ್ನು ಯಾವುದೋ ಖಾತಾ ಎ ಖಾತಾನೋ ಬಿ ಖಾತಾನೋ ಕಟ್ಕೊಂಡು ನೆಮ್ಮದಿಯಾಗಿದ್ದ. ನೀವು ಮಾಡ್ತಾ ಇದ್ದೀರಾ, ಉದ್ದೇಶ ಒಳ್ಳೇದಿದ್ದರೆ ಸಾಲದು ಅಂತ ಮೂರು ಹಿಂದಿನ ಮೂರ್ನಾಲ್ಕು ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಇಂಪ್ಲಿಮೆಂಟ್ ಆಗ್ತಾ ಇಲ್ವಲ್ಲ ಸ್ವಾಮಿ. ಓಪನ್ ಆನ್ಲೈನಲ್ಲಿ ಸ್ಕ್ರೀನ್ಶಾಟ್ ನಿಮಗೆ ಬರ್ತಾ ಇದೆ. ಸಹಾಯಕ ಅಧಿಕಾರಿಗಳು ಸಹಿ ಹಾಕಿ, ಹಿಂದಿನ ಸಹಾಯಕ ಅಧಿಕಾರಿ, ಅದಕ್ಕೆ ನಾನೇನು ಮಾಡಲಿ ರೀ? ಹಿಂದಿನ ಸಹಾಯಕ ಅಧಿಕಾರಿ ಊಟ ತಿಂದಿಲ್ಲಪ್ಪ, ನಾನೇನು ಮಾಡಲಿ? ಹಿಂದಿನ ಅಧಿಕಾರಿ ಸಹಾಯ ಅಧಿಕಾರಿ ಸಂಬಳ ತಗೊಂಡಿಲ್ಲ, ನಾನೇನು ಮಾಡಲಿ? ಈ ಥರ ಆನ್ಲೈನಲ್ಲಿ ಒಬ್ಬ ಅಪ್ಲೋಡ್ ಮಾಡ್ತಾನೆ ಅಧಿಕಾರಿ. ನಾನು ಹೇಳ್ತಾ ಇರೋದು ಆಫ್ಲೈನ್ ಅಲ್ಲ ರೀ ಸರ್, ಆಫೀಸರ್ ಸೈನ್ ಆಗಿಲ್ಲ ನಾಳೆ ಬನ್ನಿ ಅಂತ ಹೇಳ್ತಾ ಇಲ್ಲ. ಆನ್ಲೈನಲ್ಲಿ ಅಪ್ಲೋಡ್ ಮಾಡ್ತಾರೆ ರೀಸನ್ ಫಾರ್ ರಿಜೆಕ್ಷನ್. ಇದು ಎಲ್ಲಿಗೋಗಿ ಹೇಳೋದು? ಒಂದು ಸಣ್ಣ ಖಾತೆ, ಸುಪ್ರೀಂ ಕೋರ್ಟ್ ರೂಲ್ಸ್ಗಳು ಹೇಳುತ್ತೆ khata is non not mandatory for registration ಅಂತ ಹೇಳುತ್ತೆ. ಅದನ್ನು ನೀವೊಂದು ಗೌರ್ಮೆಂಟ್ ಸರ್ಕ್ಯುಲರ್ ಕೊಟ್ಟು ಮ್ಯಾಂಡೇಟ್ರಿ ಮಾಡಿದ್ರಿ. ಒಂದು ಕಡೆ ರೆಗ್ಯುಲರ್ ಆಗಿ ಕಳೆದ ಆರು ತಿಂಗಳಿಂದ ನಾವು ಎ ಖಾತಾ ಬಿ ಖಾತೆ ಏನಂತೀವಿ, ಅಪ್ಲೈ ಆದರೆ ಬರ್ತಾ ಇಲ್ಲ. ಮೊದಲು ಮೂರು ದಿನದಲ್ಲಿ ಬರ್ತಾಯಿತ್ತು, ಒಂದು ತಿಂಗಳು ಒಂದೂವರೆ ತಿಂಗಳು ಚೆನ್ನಾಗಿತ್ತು, ಆಮೇಲೆ ಕತೆ ಕ್ಲೋಸ್. ಈಗೇನೋ waiting list number fifty six, fifty three, fifty four ಅಂತಾರೆ, rejected rejected reason God only knows. ಕೆಲವು ಸಲ ಯಾವುದೇ ರೀಸನ್ ಕೊಡದೆ ರಿಜೆಕ್ಟ್ ಆಗ್ತಾಯಿದೆ. ಒಂದು ಪತ್ರಿಕೆ ಹೇಳಿಕೆ ಕೊಡಿ ಸ್ವಾಮಿ. ನೀವು ಮಂತ್ರಿಗಳು ತುಂಬ ಬ್ಯುಸಿ ಇದ್ದರೆ ಅಧಿಕಾರಿಗಳಾದ ಒಂದು ಹೇಳಿಕೆ ಕೊಡ್ಬೋದಲ್ವಾ? ಆಗಸ್ಟ್ ಹದಿನೈದಕ್ಕೆ ನಾವು ಖಾತಾ ಲಾಂಚ್, ಇದು ನಾನು ಹೇಳ್ತಾ ಇರೋದು ರೆವಿನ್ಯೂ ಸೈಟು ಬಿ ಖಾತಾ ಬಗ್ಗೆ. ಏನಪ್ಪ ಎ ಖಾತಾಯಿಂದ ಬಿ ಖಾತಾ ಶಿಫ್ಟ್ ಆದೆ ಅಂತೀರಾ? ಏನು ಮಾಡೋದು ಸರ್? ಇಲ್ಲಿ ಒಬ್ಬರ ಇಬ್ಬರ ನಮ್ಮಲ್ಲಿ ಸೈಟ್ ಮಾರೋಕ್ಕಾಗದೆ, ಸ್ಕೂಲ್ ಫೀಸ್ ಕಟ್ಟೋಕ್ಕಾಗದೆ, ಅಡ ಇಡೋಕ್ಕಾಗದೆ ನಮ್ಮ ಆಫೀಸ್ಗಳಲ್ಲಿ ಬಂದು ಗೋಲ್ಡ್ ತೋಡ್ಕೋತಾರೆ. ನಾವು ಏನು ಮಾಡೋದು? It is not our profession. ನಮ್ಮದು ಬೇರೆ ಏನೋ ಕೆಲಸ ಇರುತ್ತೆ. ಸಾರ್ ಏನಾದರೂ ಮಾಡಿ. ದಿನಕ್ಕೆ ಮೂವತ್ತೈದು ಮೆಸೇಜ್ ಬರುತ್ತೆ ನಮ್ಮದು ಯೂಟ್ಯೂಬ್ ಕನ್ನಡ ಮೆಸೇಜು, ಸಾರ್ ಈ ಖಾತಾ ಓಪನ್ ಆಗಿಲ್ಲ, ಈ ಖಾತಾ ಓಪನ್ ಆಗಿಲ್ಲ. ಟ್ಯಾಕ್ಸ್ ಕಟ್ಟಕ್ಕೆ ರೆಡಿ ಇದ್ದಾರೆ, ಅದೇನು development charges five percent three percent ಕಟ್ಟೋದಕ್ಕೆ ರೆಡಿ ಇದ್ದಾರೆ. ಎಲ್ಲ ಆಟೋಮೆಟಿಕ್ ಆಗಿಬಿಡ್ತದೆ, ಹಂಗೇ ಆಟೋಮೆಟಿಕ್ ಆಗಿಬಿಡ್ತದೆ. ಏನು ಆಟೋಮೆಟಿಕ್ ಆಗ್ತದೆ ಕೃಷ್ಣ ಬೈರೇಗೌಡ್ರೆ? ಯಾವ ಆಟೋಮೆಟಿಕ್ ಮಾಡಿದ್ರಿ ನೀವು? ದಯವಿಟ್ಟು ಈಗಲಾದರೂ ಇವತ್ತಿಗೂ ನಮಗೆ ಸರ್ಕಾರದ ಮೇಲೆ, ಸರ್ಕಾರದ ಮಂತ್ರಿಗಳಾದ ಕೃಷ್ಣ ಬೈರೇಗೌಡರು ಇರ್ಬೋದು, ನಮ್ಮ ಆರ್ ಡಿ ಪಿ ಆರ್ ಸಚಿವರಾದ ಪ್ರಿಯಾಂಕಾ ಖರ್ಗೆ ಅವರು ಇರ್ಬೋದು, ಬೆಂಗಳೂರಿನ ಮಂತ್ರಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ದಯವಿಟ್ಟು ಕೈ ಮುಗಿದು ಜನಗಳ ಪರವಾಗಿ ಈ ದಿನದ ಮೂಲಕ ತಮ್ಮನ್ನು ಕೇಳ್ಕೊತೀವಿ, ಈ ಖಾತಾ ಸಮಸ್ಯೆಗೆ ಒಂದು ಬಿಡುಗಡೆ ಕೊಡಿ. ಆಮೇಲೆ ಇನ್ನೊಂದು ಒಂದು ಮಾಡ್ಬಿಡುತ್ತೆ, ಜುಲೈ ಒಳಗಡೆ ಈ ಖಾತಾ ಮಾಡಿಸ್ಕೊಡ್ಬೇಕು, ಆಮೇಲೆ ಮಾಡ್ಕೊಳಕ್ಕಾಗಲ್ಲ. ಈ ಕೊಟ್ಟರೆ ತಾನೇ ರೀ, ಜುಲೈ ಆಯಿತು, ಆಗಸ್ಟ್ ಆಯಿತು, ಇಲ್ಲಿಗೆ ಈ ಕತೆ ಒಂದು. ಇನ್ನೊಂದು ರೆವಿನ್ಯೂ ಸೈಟಿಗೆ ಖಾತಾ ಕೊಡ್ತೀವಿ ಆಗಸ್ಟ್ ಹದಿನೈದು, ಅದ್ರದ್ದು ಏನು ಸುದ್ದಿ ಇಲ್ಲ. ಅದಾದಮೇಲೆ ಇದ್ರ ಜೊತೆ ಇನ್ನೊಂದು ವಿಷಯ ಸೇರಿಸ್ತೀನಿ, ಶೋಕಾಸ್ ನೋಟಿಸ್. ಒಬ್ಬ ಜನಸಾಮಾನ್ಯ, ಒಬ್ಬ ತರ್ಟಿ ಫಾರ್ಟಿ ಸೈಟ್ ಇಟ್ಕೊಂಡು ನೆಮ್ಮದಿಯಾಗಿ ಮನೇಲಿ ರಿಟೈರ್ಡ್ ಆಗಿರೋನು, ಮಕ್ಕಳೆಲ್ಲೋ ಹೋಗಿರ್ತವೆ, ಅವನಿಗೆ ಒಂದು ಶೋಕಾಸ್ ನೋಟಿಸ್ ಅಂತ ಒಂದು ಮೆಸೇಜು ವಾಟ್ಸಪ್ಪಲ್ಲಿ ಬರುತ್ತೆ. ಅವನು ಎಷ್ಟು ಗಾಬರಿ ಆಗಬೇಡ. ಅಲ್ಲ ರೀ, ಅವ್ನು ಏನು ರೀ ತಪ್ಪು ಮಾಡ್ದ? ಒಂದು ಪದಗಳು ಕಂಡಿಡ್ಕೊಳ್ರಿ. ಒಂದು ಸ್ವಾಮಿ ತಾವು ಟ್ಯಾಕ್ಸ್ ಡಿಫ್ರೆನ್ಸ್ ಅಮೌಂಟ್ ಬಂದಿದೆ, ಅದೆಷ್ಟು? ನೂರು ರೂಪಾಯಿ, ನೂರಿರುವತ್ತು ರೂಪಾಯಿ. ಅದು ಕಟ್ಟೋದು ಹೆಂಗೆ? ಅದು ಕಟ್ಟೋದಕ್ಕೊಂದು ಕಂಬರ್ಸಮ್ ಪ್ರೋಸೆಸ್ ಮಾಡಿಟ್ಟಿದ್ದಾರೆ. ಮುನ್ನೂರು ರೂಪಾಯಿ. ಅವರು ಪಾಪ ವಯಸ್ಸಾಗಿದ್ದ ಕಾಲಕ್ಕೆ ನಡೆಯೋಕ್ಕಾಗಲ್ಲ, ಅವನು ಯಾರು ಆಫೀಸ್ಗೆ ಹೋಗ್ಬೇಕು? ಸ್ವಾಮಿ ಶೋಕಾಸ್ ನೋಟಿಸ್ ಬಂದಿದೆ ಅಂತ. ಅವನಲ್ಲಿ ಯಾರು ಆಫೀಸಲ್ಲಿ ಒಬ್ಬ ಕೂತಿರ್ತಾನೆ, ಏನ್ರಿ ಡಿಮ್ಯಾಂಡ್ ನೋಟಿಸಾ, ಟರ್ರ್ ಅಂತ ಒಂದು ಪ್ರಿಂಟೌಟ್ ಕೊಡ್ತಾನೆ. ಆ ಒ ಟಿ ಪಿ ಹೇಳ್ರಿ, ಟರ್ರ್ ಒಂದು ಪ್ರಿಂಟೌಟು. ಹಾಂ, ಮುನ್ನೂರು ರೂಪಾಯಿ ಕಟ್ಟ್ರಿ, ಸ್ಕ್ಯಾನರ್ ಇದೆಯೇನ್ರಿ? ಏನ್ರಿ ಇದು, ಏನು ನಡೀತಾ ಇದೆ ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ. ಒಂದು ಮೆಸೇಜ್ ಹಾಕಿ, ಸ್ವಾಮಿ ಟ್ಯಾಕ್ಸ್ ಅಮೌಂಟು ಐನೂರು, ನೀವು ಈ ಕಾ ಈ ಆಸ್ತಿ ಅಪ್ಡೇಟ್ ಮಾಡಿದಾಗ ಕಾರ್ ಪಾರ್ಕಿಂಗು ಅಥವಾ ಒಂದು ಐವತ್ತು ಸ್ಕ್ವೇರ್ ಫೀಟು ಅಥವಾ ಝೋನ್ ಚೇಂಜು, ಹೀಗೆ ಸುಮಾರು ಪ್ರಾಬ್ಲಮ್ಗಳು ಆಗಿದೆ. ಈಗ ಕಂಪ್ಯೂಟ್ರ್ ಪತ್ತೆ ಮಾಡಿದೆ, ನೀವೊಂದು ಒಂದು ಒಂದು ವರ್ಷದಲ್ಲಿ ಐನೂರು ರೂಪಾಯಿನೋ ನಾನ್ನೂರು ರೂಪಾಯಿ ಡಿಫ್ರೆನ್ಸ್ ಬರ್ತಾಯಿದೆ, ಈ ಹಣ ಕಟ್ಟಬೇಕು. ಅಥವಾ ನೀವು ಕಂಪ್ಯೂಟರೈಸ್ ಸ್ಟೇಟ್ಮೆಂಟೇ ಮಾಡಬೇಕಾದ್ರೆ tax difference amount to be paid ಒಂದು ಹಾಕ್ಬಿಟ್ಟು ಅಲ್ಲೇ ಪೇಮೆಂಟ್ ಲಿಂಕ್ ಹಾಕಿ. ಅದಿಲ್ಲ, ಅದನ್ನು ಅಷ್ಟೇ ನಮ್ಮ ಟೀಮ್ ಅವರು ಆ ಸ್ಕ್ರೀನ್ಶಾಟ್ ತೋರಿಸ್ತಾರೆ. ಫಸ್ಟು ಪೇಮೆಂಟ್ ನೋಟಿಸ್ ಅಂತ ಎಲ್ಲ ಹೋಗಬೇಕು, ಆಮೇಲೆ ಡಿಮ್ಯಾಂಡ್ ನೋಟಿಸ್ಗೆ ಹೋಗಬೇಕು, ಆಮೇಲೆ ಡೌನ್ಲೋಡ್ ನೋಟಿಸ್ಗೆ ಹೋಗಬೇಕು. ಇದೆಲ್ಲದಕ್ಕೂ O T P O T P ಬರಲ್ಲ ಅಂದರೆ ಕಟ್ಟೋಕ್ಕಾಗಲ್ಲ. ಹೌದು ಸ್ವಾಮಿ, ಸರ್ಕಾರಕ್ಕೆ ಎಲ್ಲರೂ ದುಡ್ಡು ಕಟ್ಟೋಕ್ಕೆ ಇಷ್ಟ ಬೀಳ್ತೀವಿ. ಸರ್ಕಾರ ಇದರಲ್ಲೇನು ನಾವಿಲ್ಲಿ ಸರ್ಕಾರ ನಮ್ಗೆ ಐದು ಸಾವಿರ ಕಟ್ಟಿ ಹತ್ತು ಸಾವಿರ ಕಟ್ಟಿ ಅಂತಲ್ಲ, maximum thousand or two thousand rupees ಕೇಳ್ತಿದ್ದಾರೆ. ಬಟ್ ಆ ತೌಸಂಡ್ ಟೂ ತೌಸಂಡ್ ಕಟ್ಟೋದಕ್ಕೆ ಮನುಷ್ಯ ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ ಅನ್ನೋದು ನನಗೆ ಸರ್ಕಾರಕ್ಕೆ ಏನಾದ್ರು ಅರಿವಿದೆಯಾ? ಇದನ್ನು ಮಾಡಿದಂಥ ಅಧಿಕಾರಿ ಆ ಶೋಕಾಸ್ ನೋಟಿಸ್ ಕೊಡ್ತಾನಲ್ಲ, ವಾಟ್ಸಪ್ಪಲ್ಲೋ ಎಸ್ ಎಮ್ ಎಸ್ ಅಲ್ಲೋ ಬರುತ್ತಲ್ಲ, ಅಲ್ಲೇ ಪೇಮೆಂಟ್ ಲಿಂಕ್ ಎನಾಬಲ್ ಮಾಡಪ್ಪ, ಬೇಕಿರೋನು ಕಟ್ಕೋತಾನೆ, ಬೇಡದೇ ಇದ್ರೂ ಈ ಅಲ್ಲೇ ಏನೋ ಈ ನ್ಯಾಯಾಲಯ ಅಂತ ಒಂದು ಮಾಡಿದ್ದೀರಾ, ಈ ನ್ಯಾಯಾಲಯದಲ್ಲಿ ಒಂದು ಅಬ್ಜೆಕ್ಷನ್ ಆಗ್ತಾನೆ. ಅದು ಏನು ವರ್ಕ್ ಆಗ್ತಿದೆ ಏನೋ ನನಗಂತೂ ಗೊತ್ತಾಗಲಿಲ್ಲ. ಅವನ ಅಬ್ಜೆಕ್ಷನ್ಸ್ ಇದ್ದರೆ ಆಬ್ವಿಯಸ್ಲಿ ಇವಾಗ ನನ್ನ ಪ್ರಾಪರ್ಟಿಗೆ ಹತ್ತು ಸಾವಿರ ಕಟ್ಟು ಇಪ್ಪತ್ತು ಸಾವಿರ ಕಟ್ಟು ಅಂದರೆ ನಾನು ಯಾಕಪ್ಪ ಅಂತ ಒಂದು ಈ ನ್ಯಾಯಾಲಯ ನೀವು ಮಾಡಿದ್ದೀರಾ, ಅದರ ಪ್ರೋಸೆಸ್ಸು ನನ್ನ ಗಮನಕ್ಕಂತೂ ಇವತ್ತರೆಗೂ ಬಂದಿಲ್ಲ. I not handle personally, so no comments.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಬಟ್ ಇಲ್ಲಿ ಮುನ್ನು ಶೋಕಾಸ್ ನೋಟಿಸ್ ಅನ್ನೋ ಒಂದು ಪದ ಬಳಸಿ ಹದಿನೇಳು ದಿನಗಳಲ್ಲಿ ಉತ್ತರಿಸಿ, ಹನ್ನೆರಡು ದಿನಗಳು ನಿಮ್ಮ ಕಾನೂನು ಇದೆ sir. B B M P town planning act ಎಲ್ಲ ಆ್ಯಕ್ಟ್ಗಳು ಕೆಳಗಡೆ ಇದೆಲ್ಲ ಎಸ್ ಎಮ್ ಎಸ್ ಮಾಡ್ತೀರಾ, ಆದರೂ ಸರಳೀಕರಿಸಬಾರ್ದು ಅಂತ ಎಲ್ಲಾದರೂ ಇದೆಯಾ ಒಂದು ಮೆಸೇಜಸಲ್ಲಿ? ಹೋಗಲಿ, ಆ ಪೇಮೆಂಟ್ ಲಿಂಕ್ ಅಲ್ಲೇ ಕೊಡಿ ಸ್ವಾಮಿ. ಅವ್ನು ನೂರು ರೂಪಾಯಿ ಅಲ್ಲೇ ಕಟ್ಕೋತಾನೆ, ಇಲ್ಲ ಯಾರೋ ಒಬ್ರ ಕೈಲಿ ಒಂದು ಇಂಟರ್ನೆಟ್ ಸೆಂಟ್ರಿಗೆ ಹೋಗ್ತಾರೆ. ಇಂಟರ್ನೆಟ್ ಸೆಂಟ್ರಿಗೆ ಹೋಗ್ಬಿಟ್ಟು ಸರ್ ಇದೇನೋ ಬಂದಿದೆ ಅಂತ ಸರ್ಕಾರ ಕಟ್ಟಬೇಕು, ಅವನು ಸ್ವಾಮಿ ಕಟ್ತೀನಿ ಕೊಡಿ ಸ್ವಾಮಿ ನೂರ ಮೂವತ್ತು ರೂಪಾಯಿ ಅಂತಾನೆ, ಅವನೊಂದು ಹತ್ತು ರೂಪಾಯಿ ತಗೊಳ್ಳಿ. ಇದು ಸುಲಭವಾಗಿ ಮಾಡ್ಬೋದಾಗಿತ್ತು. ಅದನ್ನೊಂದು cumbersome process, without O T P ಆಗೋದಿಲ್ಲ. ಹೀಗೆ ಸುಮಾರು ಪ್ರೋಸೆಸ್ಸು ಅಲ್ಲಿ. ಶೋಕಾಸ್ ನೋಟಿಸ್ ಬಗ್ಗೆ ಸರ್ಕಾರದ ಕತೆ ಬಿಡಿ. ನಮ್ಮ eedina ನೋಡುಗರು, eedina channel ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಕೆಳಗಡೆ ಒಂದು ನಂಬರ್ ಬರುತ್ತೆ, ತಮಗೇನಾದ್ರು ಶೋಕಾಸ್ ನೋಟಿಸ್ ಪೇಮೆಂಟ್ ಮಾಡಬೇಕು ಅಂದರೆ ಆ ನಂಬರ್ಗೊಂದು ಮೆಸೇಜ್ ಮಾಡಿ, ಸಹಾಯ ಮಾಡ್ತೀವಿ ಖಂಡಿತ. ಅಥವಾ ಇಲ್ಲೇ ನಾವು ಸ್ಕ್ರೀನ್ಶಾಟಲ್ಲಿ ಎಕ್ಸ್ಪ್ಲೈನ್ ಮಾಡ್ದಂಗೆ ಆ ಪೇಮೆಂಟ್ ನೋಟಿಸ್ ಅಂತ ಹೋಗಬೇಕು. ಅಲ್ಲೊಂದು ನಿಮ್ಮ ಒನ್ ಸಿಕ್ಸ್ ಡಬಲ್ ಜೀರೋ ಅಂತ ಎಡಗಡೆ ಒಂದು ಟ್ಯಾಕ್ಸ್ ಪೇ ರೆಸಿಪ್ಟಲ್ಲಿ generally one six double zero ಅಥವಾ ಒನ್ ಸಿಕ್ಸ್ ಜೀರೋ ಅಂತ ಪ್ರಾರಂಭ ಆಗುತ್ತೆ. ಅದು ಎಸ್ ಎ ಎಸ್ ಅಂತ, ಅದನ್ನು ಏನಂತಾರೆ, ಅದನ್ನು ಅಪ್ಲಿಕೇಶನ್ ನಂಬರ್ ಅಂತೇನೋ ಅಂತಾರೆ, ಸೆಲ್ಫ್ ಅಸೆಸ್ಮೆಂಟ್ ಸ್ಕೀಮು ಏನೋ ಒಂದು ಕತೆ ಬಿಟ್ಟಾಕಿ ಅಲ್ಲಿ one six double zero one six zero one ಅಂತ ಒಂದು ಸ್ಟಾರ್ಟ್ ಆಗುತ್ತೆ. ಆ ಹತ್ತು ನಂಬರ್ ಮಾಡಿದ್ರೆ, ಹತ್ತು ನಂಬರ್ ಟೈಪ್ ಮಾಡಿದ್ರೆ ನಿಮಗೊಂದು ಒ ಟಿ ಪಿ ಬರುತ್ತೆ, ಅಂದರೆ ಓನರ್ ಹೆಸರಿಗೆ. ಅದು ಮೊಬೈಲ್ ನಂಬರ್ ಅಪ್ಡೇಟ್ ಮಾಡಿಲ್ಲ ಅಂದರೆ God only save you people. But ಇದು ಒಂದು ಒ ಟಿ ಪಿ ಬಂದಾಗ, ಮೂರು ಒ ಟಿ ಪಿ ಏನೋ ಬಂದಾಗ ನಿಮಗೆ ಪೇಮೆಂಟ್ ಎನೇಬಲ್ ಆಗುತ್ತೆ. ಅದು ಐನೂರು ರೂಪಾಯಿ, ಆರುನೂರು ರೂಪಾಯಿ, ಮ್ಯಾಕ್ಸಿಮಮ್ ಟೂ ತೌಸಂಡ್ ರುಪೀಸ್ ತನಕ ಒಂದು ಮೂವತ್ತು ನಲ್ವತ್ತು ಪ್ರಾಪರ್ಟಿಗೆ ನಾನು ಕಟ್ಟಿದ್ದೀನಿ. ಇದು ಒಂದು ಸರ ಸರಳವಾಗಿದೆ, ಬಟ್ ನಮಗೆ ಸರಳವಾಗಿದೆ, ಬಟ್ ನಾಗರಿಕರಿಗೆ ಅಥವಾ ಕಾಮನ್ ಪೀಪಲ್ಗೆ ಇಷ್ಟು ಸರಳವಾಗಿಲ್ಲ. ಈ ಜನಗಳಿಗೆ ಈ ವಿಡಿಯೋ ಮೂಲಕ ಕೇಳ್ಕೊಳ್ಳೋದು ಏನು ಅಂದರೆ, ತಮಗೇನಾದರೂ ಶೋಕಾಸ್ ನೋಟಿಸ್ ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಶೋಕಾಸ್ ನೋಟಿಸ್ ಬಂದರೆ ಮೊದಲು ಗಾಬರಿ ಆಗಬೇಕಾಗಿಲ್ಲ. ಏಳು ದಿನದಲ್ಲಿ ಬ ಉತ್ತರಿಸಿ, ಹದಿನೈದು ದಿನದಲ್ಲಿ ಉತ್ತರಿಸಿ, ಅವೆಲ್ಲ ಆ್ಯಕ್ಟ್ ಪ್ರಕಾರ ವರ್ಡ್ಗಳು ಮಾಡಿರ್ತಾರೆ. ಅದನ್ನು ಬಿಟ್ಟಾಕಿ ಅದನ್ನು ಬಿಟ್ಟಾಕಿ ನೀವು ಯಾರು ಆಫೀಸ್ಗೆ ಹೋದ್ರೂ ಅಲ್ಲಿ ಮಾಡಿಕೊಡ್ತಾರೆ. ಇಲ್ಲ ತಾವೇ ಈ ವಿಡಿಯೋದಲ್ಲಿ ಹೇಳ್ದಂಗೆ ಒಂದು ಪೇ ನೋಟಿಸ್ ಅಂತ ಹೋಗಿ ಅಲ್ಲಿ ಫಸ್ಟ್ ಡೌನ್ಲೋಡ್ ಈ ಆಸ್ತಿ ನೋಟಿಸ್, ಶೋಕಾಸ್ ನೋಟಿಸ್ ಅಂತ ಮೂರು ಒಂದೇನೋ ಮೂರು ಒಂದು ಇದು ಬರುತ್ತೆ, ಒಂದು ಮೆನು. ಅಲ್ಲಿ ನೀವು ಒ ಟಿ ಪಿ ಹಾಕಿದ್ರೆ ನೀವು ಪೇಮೆಂಟ್ ಮಾಡ್ಬೋದು. ಹಾಗೂ ಗೊತ್ತಾಗಲಿಲ್ಲ ಅಂದರೆ ನಮ್ಮ eedina ಸಹಾಯವಾಣಿ ಕೆಳಗಡೆ ಇರುತ್ತೆ, ಅವ್ರಿಗೆ ಮೆಸೇಜ್ ಹಾಕಿದ್ರೆ ಖಂಡಿತ ನಾವು ಸಹಾಯ ಮಾಡೋದಕ್ಕೆ ಪ್ರಯತ್ನ ಅಂತೂ ಪಡ್ತೀವಿ. ಇದು ಇವತ್ತಿಗೆ ಈ ಖಾತಾ the update. Update ಏನೂ ಇಲ್ಲ, ಈ ಖಾತಾದ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದೀನಿ. ಮತ್ತು ಶೋಕಾಸ್ ನೋಟಿಸ್ ಬಗ್ಗೆ ಒಂದು ಎರಡು ಮೂರು ನಿಮಿಷ ಹೇಳಿದ್ದೀನಿ. ಇಲ್ಲಿಗೆ ನಾವು ಈ ಪ್ರಾಪರ್ಟಿಗೆ ಸಂಬಂಧಪಟ್ಟ ಇವತ್ತಿನ ವಿಷಯನ ಮುಗಿಸ್ತಾ ಇದ್ದೀನಿ.
ಮುಂದಿನ ಅಪ್ಡೇಟ್ ಅಥವಾ ಈ ಖಾತಾ ಇರ್ಬೋದು ಮತ್ತು ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಮುಂದಿನ ಯಾವುದಾದ್ರೂ ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಮತ್ತಷ್ಟು ವಿಷಯಗಳನ್ನ ನಾವು ಹಂಚ್ಕೊಳ್ಳೋಣ. ಮುಗಿಸುವ ಮುನ್ನ ಎಂದಿನಂತೆ ದಯವಿಟ್ಟು ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ತಾವು ತಮ್ಮ ಫ್ರೆಂಡ್ಸ್ಗಳಿಗೆ ಹಂಚ್ಕೋಬೋದು, ಒಂದು ಲೈಕ್ ಬಟನ್ ಒತ್ಬೋದು. eedina ಸಂಸ್ಥೆಗೆ ತಮ್ಮ ಕೈಲಾದ ಸಹಾಯ ಕೂಡ ಮಾಡ್ಬೋದು. ಆ ಕೈಲಾದ ಸಹಾಯ ಅಂದರೆ ಅದು ಇಪ್ಪತ್ತೈದು ರೂಪಾಯಿಂದ ಶುರು ಆಗ್ತದೆ. ಈ ಒಂದು ವಿಡಿಯೋ ಮಾಡಲು ಅಥವಾ ನಮ್ಮ ಈ ದಿನದ ಎಲ್ಲ ಕಂಟೆಂಟ್ಗಳು ಮಾಡಲು ಅಪಾರ ಶ್ರಮ ಇರುತ್ತದೆ. ಇದನ್ನು ನೋಡುಗರು ಗಮನದಲ್ಲಿರಿಸ್ಕೊಂಡು ನಮ್ಮ eedina ಚಾನಲ್ಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳಿಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಸಿಗ್ತೀನಿ ಸದ್ಯದಲ್ಲೇ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.